ಕಳ್ಳತನದೊಳಗ ಫೆಸಿಲಿಟಿ ಅದ ಅವ್ರಿಗೆ. ಕಿಶೆಗಳ್ಳ, ರಸಗಳ್ಳ, ಸರಗಳ್ಳ, ಸಮಯಗಳ್ಳ, ಆ ಬಳಿಕ ಮೈಗಳ್ಳ ಅಂತ ಬರುತ್ತೆ. ಬರೇ ಮನೆ ಕಳ್ಳತನ ಮಾಡಿದ್ರೆ ಕಳ್ಳತನ. ಇಷ್ಟು ಮಣ್ಣಿನ ಹೆಂಟಿ ತಗೊಂಡಾಕಿ ಡುಬ್ನಾಗ ಹೋಗಿದ್ದ. ಏನಂತ ನಿನ್ನ ಹೆಣ ಎತ್ತಲಿ ಹಿಂದಕ್ಕೆ ಸರಿ ಒಂದೇ ದಿನ ಏನು ಸತ್ಕಾರ್ಯ ಧರ್ಮ ಕಾರ್ಯ ಮಾಡಲಿಕ್ಕೆ ಎಲ್ಲರಿಗೂ ಬರುವುದಿಲ್ಲ. ಅದು ಪೂರ್ವಜನ್ಮದ ಸಂಚಿತ ಪುಣ್ಯ ಇದ್ರನ ಮಾತ್ರ ಮನುಷ್ಯನಿಗೆ ಸದ್ಧರ್ಮ ಕಾರ್ಯ, ಸಮಾಜದ ಸೇವೆ ಇವುಗಳನ್ನೆಲ್ಲ ಮಾಡಲಿಕ್ಕೆ ಬರ್ತಾ ಇದೆ. ಆ ಬಳಿಕ ಬಸವಣ್ಣನವರು ಬಹಳ ಸುಂದರವಾಗಿರತಕ್ಕಂಥ ಒಂದು ಸೂತ್ರನ ಬರ್ಕೊಂಡು ಬಂದಾರವರು. ವಿದ್ಯಾರ್ಥಿ ಮಕ್ಕಳೆಲ್ಲ ಎದ್ದು ಹೋಗಿದ್ದಾವೆ. ಅದು ಯಾವ ಸೂತ್ರ ಅಂತಂದ್ರೆ ಬಹುಶಃ ತಮಗೆಲ್ಲ ಹಾಸು ಹೊಸಾಕಾಗಿದೆ. ಅದು ಒಂದು ಶಬ್ದ ಹೇಳ್ತೀನಿ ತಮಗೆ, ಕಳಬೇಡ ಅಂತೇಳಿ. ಏನ್ರಿ? ಕಳಬೇಡ. ಎರಡನೇ ಪದ ಕೊಲ್ಬೇಡ. ಮೂರನೇ ಪದ ಸುಳ್ಳು ಹೇಳಬೇಡ. ನಿಮ್ಮ ಭಾಷೆದಾಗ ಹೇಳ್ತೀನಿ ಗ್ರಾಮೀಣದಾಗ. ನಾಲ್ಕನೇದು ಕಳಬೇಡ, ಕೊಲಬೇಡ, ಹುಷಿ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರು ಹಳಿಯಲು ಬೇಡ. ಆರು ಪದಗಳು, ಆರು ಶಬ್ದಗಳು. ಆ ಬಳಿಕ ಮೊದಲನೇ ಪದ್ಯದ ಸ್ವಲ್ಪ ಅದರ ಬಗ್ಗೆ ನಾವು ವಿಚಾರ ಮಾಡೋಣ. ಅವರು ಮೊದಲೇನಂತಾರೆ? ಕಳ್ತನ ಮಾಡಬೇಡ.
ಎಲೆ ಮನುಷ್ಯನೇ, ನಿನ್ನ ಜೀವನ ಕಲ್ಯಾಣ ಆಗಬೇಕಾಗಿತ್ತು, ನಿನ್ನ ಜೀವನದ ಪ್ರಗತಿ ಆಗಬೇಕಾಗಿತ್ತು, ನಿನ್ನ ಜೀವನ ವಿಕಾಸ ಆಗಬೇಕಾಗಿತ್ತು, ನಿನ್ನ ಜೀವನದ ಮೌಲ್ಯದ ತಿರುಳನ್ನು ನಿನಗೆ ಅನುಭವಿಸಬೇಕಾಗಿತ್ತು ಅಂತಂದರೆ ಕಳ್ಳತನ ಮಾಡಬೇಡ. ಇನ್ ಕಳ್ಳತನದೊಳಗೆ ಫ್ಯಾಸಿಲಿಟಿ ಅದಾವ್ರಿ. ಕಿಶೆಗಳ್ಳ, ರಸಗಳ್ಳ, ಸರಗಳ್ಳ, ಸಮಯಗಳ್ಳ, ಆ ಬಳಿಕ ಮೈಗಳ್ಳ ಅಂತ ಬರುತ್ತೆ. ಬರೇ ಮನೆ ಕಳ್ಳತನ ಮಾಡಿದ್ರೆ ಕಳ್ಳತನ ಅಲ್ಲದು. ನಾವು ಮನೆಯಿಂದ ತೋಟಕ್ಕೆ ಹೋಗುವಾಗ, ಮನೆಯಿಂದ ಪ್ರವಾಸಕ್ಕೆ ಹೋಗುವಾಗ, ಮನೆಯಿಂದ ದೇವಸ್ಥಾನಕ್ಕೆ ಹೋಗುವಾಗ, ಮನೆಯಿಂದ ಶಾಲೆ ಕಾಲೇಜಿಗೆ ಹೋಗುವಾಗ ದಾರಿಯಲ್ಲಿ ಏನಾದರೂ ಒಂದು ವಸ್ತು ಬಿದ್ದಿತ್ತು ಅಂತಂದ್ರೆ ಅದನ್ನ ಆ ಯಾರ ಸ್ವತ್ತಿನೊಳಗಿರತಕ್ಕಂಥ ವಸ್ತುವನ್ನು ಕೆಳಗೆ ಬಿದ್ದೈತಿ, ಅದನ್ನ ಅವರ ಕೇಳದೆ ಮುಟ್ಟಿದ್ರೆ ಸಹಿತ ಕಳ್ಳತನ ಆಗುತ್ತೆ. ಅದೇ ಬೀಳ್ತಿರ್ತಾವಲ್ಲ, ಏನೇನೋ ಬೀಳ್ತಿರ್ತಾವ, 1 ರೂಪಾಯಿ ಅಂತ ಬೀಳ್ತಾವ. ಅವ್ರು ಹೇಳ್ತಾರ ಅದನ್ನ ಮುಟ್ಟಿದ್ರೆ ಕಳ್ತನ ಆಗ್ತೈತಿ ಎನ್ನುವಂಥ ಮಾತನ್ನ ಹೇಳ್ತಾರೆ. ಅಮ್ಮ, ನೀವು ಯಾರಿದ್ರ ಕೆಲ್ಸಕ್ಕೆ ಹೋಗೋರು ಬಂದಿಲ್ಲಲ್ಲ? ತೊಗರಿ ಕೊಯ್ಯಕ ಹತ್ತಿ ಬಿಡಿಸೋರು ಯಾರು ಬಂದಿರಿ? ಹೋಗ್ತಿರಲ್ಲ ಬೆಳಗ್ಗೆ. ಮಹಾರಾಜ, ಎಷ್ಟಪ್ಪ ಟೈಮ್ ಹೋಗೋದು? ಮುಂಜಾನೆ ಅಡವಿ ಕೆಲ್ಸಕ್ಕೆ ಹೋಗೋ ಸಮಯ ಎಷ್ಟು? 9:10 ಯಪ್ಪ. ಆ 10ಕ್ಕೆ ಟೈಮ್ ಕೊಟ್ಟ ಬಳಕ ಹೆಣ್ಮಕ್ಳು ನಮ್ಮ ಹೊಲದಾಗ ಎಷ್ಟಕ್ಕಿರ್ತಾರೆ? 11ಕ್ಕಿರ್ತಾರೆ. 10ಕ್ಕೆ ಸಮಯ ಕೊಟ್ಟ ಬಳಕ 11ಕ್ಕೆ ನಾವು ಆ ಹೊಲಕ್ಕೆ ಹೋದೀವಿ ಅಂದ್ರೆ ನಾವು ಕಳ್ಳರೇ, ತೊಡಗುರೇ. ಆ ಬಳಿಕ ಆ ಸಮಯ ಕೊಡ್ತಾರೆ, ಬಿಡುವು ಸಮಯ ಇರ್ತದಲ್ಲ, 5 ಗಂಟೆ ಆಗಲಿ 6 ಗಂಟೆ ಆಗಲಿ. ಆ ಬಳಿಕ ಸಮಯ ಸಮೀಪಕ್ಕೆ ಬಂದಂಗ ಕೈ ಸ್ವಲ್ಪ ಸೈಲ್ ಬಿಡ್ತೀರಿ ನೀವು, ನೀವಲ್ಲ ಅಲ್ಲಿ ಮಾಡೋರಿಗೆ ಹೇಳ್ತೀರಿ. ಆ ನಂತರ ಹಂಗೇನು ಕೆಲ್ಸಕ್ಕೆ ಹೋದ ಬಳಕ ಒಬ್ಬಕ್ಕೆ ಹೊಸ್ತಾಗಿ ಕೂಲಿ ಮಾಡಕ್ ಬಂದಾಕೆ ಸ್ವಲ್ಪ ಏನಾದರೂ ಕೂಡ ಅದ್ರ ಬಗ್ಗೆ ಅನುಭವ ಇಲ್ದನ ಆಕಿ ಮೈಮುರಿದ ಕೆಲಸ ಮಾಡುತ್ತಿದ್ಲು. ಒಂದು ಸ್ವಲ್ಪ ಮುಂದಕ್ಕೆ ಹೋಗಿದ್ಲಂದ್ರೆ ಮೊದಲ ಕೆಲ್ಸಕ್ಕೆ ಹೋದಕ್ಕೆ ಇಷ್ಟು ಮಣ್ಣಿನ ಹಿಂಟಿ ತಗೊಂಡಾಕಿ ಡುಬ್ನಾಗ ಹೋಗಿದ್ದ.
ಏನಂತ? ನಿನ್ನ ಹೆಣ ಎತ್ತಲಿ ಹಿಂದಕ್ಕೆ ಸರಿ ಒಂದೇ ದಿನ ಏನು ಲಕ್ಷ್ಯದಾಗಿರ್ಲಿ, ಇದನ್ನು ಕಳ್ಳತನನೇ. ಮನೆಯ ಒಡೆಯುವಕ್ಕಿಂತ ದೊಡ್ಡ ಕಳ್ಳತನ ಇದು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಕಾಯಕವೇ ಎಲ್ಲಕ್ಕೂ ಸುಲಭದಿದು. ಆದರೆ ಆ ದುಡಿಮೆಗೆ ತಕ್ಕಂತೆ ಕೊಟ್ಟ ಸಂಬಳದ ಅನುಗುಣವಾಗಿ ನಾವು ದುಡಿಬೇಕು. ಆ ಬಳಿಕ ಆ ಪಗಾರಕ್ಕಿಂತಲೂ ಕಡಿಮೆ ದುಡಿಮೆ ಮಾಡಿ ಹೆಚ್ಚಿನ ಪಗಾರ ತಗೊಂಡ್ರು ನಾವು ಕಳ್ಳರ ಸಾಲಿಗೆ ಸೇರುತ್ತೇವೆ ವಿನಃ ಮನುಷ್ಯರ ಸಾಲಿಗೆ ಸೇರುವುದಿಲ್ಲ, ಸೇರುವುದಿಲ್ಲ. ಒಬ್ಬಕ್ಕೆ ಹೆಣ್ಮಗಳು ಒಂದೂರಲ್ಲಿ, ನಮ್ಮ ಮಣ್ಣೂರದಲ್ಲ, ನಾನು ಭಾಳ ಸಲ ಬಂದಿದ್ದೆ ನಿಮ್ಮ ಮಣ್ಣೂರಕ್ಕೆ ಡೊಳ್ಳಿನ ಪದ ಹಾಡಕ್ಕೆ, ದೇವ್ರಕ್ಕೂ ಬಂದೀನಿ. ಇಲ್ಲಿ ಬರ್ಲಾರ ಹಳ್ಳಿಗಳೇ ಇಲ್ಲ ನಾನು. ತಾಯಿ ತಂದೆಗಳೇ, ಆಕೆ ಹೆಣ್ಮಗಳು ಯಾರು ಅಂತಂದ್ರೆ ವಿಧವಾ ಸ್ತ್ರೀ. ಗಂಡನ ಮನೆಗೆ ನಡ್ಯಾಕ ಬಂದ ಕೂಡಲೇ ವರ್ಷನೊಳಗನ ಗಂಡನ ಕಳ್ಕೊಂಡಂಥ ಹೆಣ್ಮಗಳು, ಬಹಳ ಕಂಗಾಲಿದ್ಲಕ್ಕಿ. ಆ ಗಂಡ ತೀರುವಕ್ಕಿಂತ ಮುಂಚಿತವೇ 3 ತಿಂಗಳ ಬಸ್ರಿಯಾಗಿದ್ಲು. ಮುಂದೆ ಆಕೆ ಗಂಡ ತೀರದ ಬಳಿಕ ಒಂದು ಸಲನೂ ಅಣ್ಣತಮ್ಮರಿಂದ ನನಗೇನಾದರೂ ನೆರವಾದಿತ್ತು ಅಂತ ಆಶೆ ಮಾಡ್ತಾ ಇಲ್ಲ, ಸಮಾಜದಿಂದ ಏನಾದರೂ ನನಗೆ ಅನುಕೂಲ ಆದಿತ್ತು ಅಂತ ಆಶೆ ಮಾಡ್ತಾ ಇಲ್ಲ. ದೇವ ವೆಂಕಟೇಶನ ಮೇಲೆ ಅಪರೂಪವಾಗಿರತಕ್ಕಂಥ ಶ್ರದ್ಧೆ ಇಟ್ಟು, ಯಪ್ಪ 84 ಲಕ್ಷ ಜೀವರಾಶಿಗಳಲ್ಲಿ ನನಗೆ ಮನುಷ್ಯ ಜನ್ಮ ಕೊಟ್ಟಿದ್ದೇ ದೊಡ್ಡ ಪುಣ್ಯ. ಆ ಬಳಿಕ ಒಳ್ಳೆಯ ಗಂಡನ ಕೈ ಹಿಡಿದು ಪ್ರಪಂಚ ಮಾಡಿ ಈ ಪ್ರಪಂಚದಲ್ಲಿ ಸದ್ಗತಿಯನ್ನು ಹೊಂದತಕ್ಕಂಥ ಸದಾಶಿ ಇತ್ತು. ಅದು ನಾ ಹಿಂದಿನ ಜನ್ಮದಾಗ ಏನು ಪ್ರಾರಬ್ಧ ಕರ್ಮ ಮಾಡಿದ್ನೋ, ನನ್ನ ಗಂಡ ಒಂದು ವರ್ಷದೊಳಗೆ ತೀರ್ಕೊಂಡ, ಅದು ಪ್ರಾರಬ್ಧ ಕರ್ಮ ಸಾಕ್ಷಿ ಇರಲಿ. ಅದಕ್ಕೆ ನಾನು ಈ ಮೂಲ್ಯ ಜನ್ಮ ಕೊಟ್ಟಿಯಲ್ಲ, ಇದು ತೋಳ್ಬಲ ಶಕ್ತಿ ತೋರಿಸಿಕೊಂಡು ನನ್ನ ಉದರದೊಳಗೆ ಬೆಳೀತಕ್ಕಂಥ ಮಗುವಿಗೆ ನಿನ್ನ ಆಶೀರ್ವಾದ ಇರಲಿ ಅಂತ ಆಕೆ ಪ್ರತಿನಿತ್ಯ ಕೆಲಸಕ್ಕೆ ಹೋಗ್ತಿದ್ದಳ್ರಿ. ಆ ಹೊಲಗಳ ಕೆಲಸಕ್ಕೆ ಹೋಗ್ತಿದ್ಳು. ಅವರು 10 ಗಂಟೆಗೆ ಟೈಮ್ ಕೊಟ್ಟರು ಅಂದರೆ ಈಕೆ 15 ನಿಮಿಷ ಮುಂಚಿತವಾಗಿ ಅವರು ಹೊಲದಾಗಿರ್ತಿದ್ಲು. ಆದರ್ಶ ಜೀವನ ಅಂತ ಕರೀತಾರೆ ಇದಕ್ಕೆ, ತಲೆಯಾಗಿರಲಿ. ನಾವು ಶಾಲೆ ಒಳಗಿದ್ರೇನು, ಅಡವಿ ಒಳಗಿದ್ರೇನು, ಯಾವ ಇಲಾಖೆ ಒಳಗಿದ್ರೇನು, ಮನುಷ್ಯನಿಗೆ ಮೊದಲು ಅರಿವಿರಬೇಕು. ನಾ ಎಲ್ಲಿದ್ದೀನಿ, ದೇವ ನಮ್ಗೇನು ಕೊಟ್ಟಿದ್ದಾನ ಕಾಯಕ, ಅದು ಎಷ್ಟು ಚೆನ್ನಾಗಿ ಪ್ರಾಮಾಣಿಕವಾಗಿ ಮಾಡಬೇಕು ಅಂತೇಳಿ. ಆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಿಕೊಂಡೇ ಇದ್ದಿದ್ದರೆ ಆದರೆ ವೆಂಕಟರಮಣ ಗುಡಿಗೆ ನೀವು ಬರುವ ಅವಶ್ಯಕತೆ ಇಲ್ಲ. ನೀವೆಲ್ಲಿ ಕೆಲಸ ಮಾಡ್ತೀರಿ ಅಲ್ಲೇ ವೆಂಕಟರಮಣ ಬರುತ್ತಾನೆ.
ರೊಟ್ಟಿ ಬಡಿಯೋದು ಕಮ್ಮಾಗಿದ್ದೇವೆ ನಿಮ್ಗೆ, ಚಪ್ಪಾಳೆ ಹಾಕೋದು ನೆನಪ. ರಕ್ತಿನ ಸರಬರಾಜು ಆಗಲ್ಲ, ಬಡ್ಕೋರಿ ಒಂದಿಷ್ಟು. ಏನು ಹೇಳಕತ್ತಿದ್ದ ಪೂಜಾರಿ? ಏನು ಹೇಳಕತ್ತಿದ್ದ? ತಲೆಯಾಗಿಲ್ಲ ನೋಡಿ. 15 ನಿಮಿಷ ಮುಂಚಿತ ಹೋಗ್ತಿದ್ಲು. ತೋಳ್ಬಲ ಶಕ್ತಿ ಮನಗಂಡ ದುಡಿತಿದ್ಲ. ಸಂಬಳ ಕೊಟ್ಟದಕ್ಕಿಂತಲೂ ದೀಡ್ಪಟ್ಟು ಕೆಲಸ ಮಾಡ್ತಿದ್ಲಕ್ಕಿ. ಆ ಬಳಿಕ 5 ಗಂಟೆ ಟೈಮ್ ಕೊಟ್ರಂದ್ರೆ 5:15 20 ನಿಮಿಷ ತನಕ ಕೆಲಸ ಮಾಡಿಕೊಂಡು ಮನೆಗೆ ಬರ್ತಿದ್ಲು. ಹೀಗಾಗಿ ಆಕಿನ ಹೊಟ್ಟೆಲಿ ಒಂದು ಸುಂದರ ಗಂಡ್ಮಗ ಹುಟ್ಟಿತು. ಬಹಳ ಚಲೋ ಮಗ. ಅವನಿಷ್ಟು ಚೆನ್ನಾಗಿ ಬೆಳೆಸಿದ್ಲ್ರಿ. 5-6 ವರ್ಷ ಬೆಳೆಸಿದ್ಲು. ಅವನಿಗೆ ನಮ್ಮ ಲಕ್ಷ್ಮಣ ಅಂಗಡಿಯವರ ಸ್ಕೂಲಕ್ಕೆ, ಪ್ರಾಥಮಿಕ ಶಾಲೆಗೆ ಸೇರಿಸಿದ್ಲು. ನಾನಂತೂ ನಮ್ಮ ತಾಯಿ ತಂದೆಗಳು ನನಗೆ ಶಿಕ್ಷಣ ಕೊಟ್ಟಿಲ್ಲ, ದುಡಿಮೆಯಿಂದ ನಾನು ಬದುಕ್ತಾ ಇದ್ದೀನಿ. ನನ್ನ ಮಗ ಒಂದು 4 ಅಕ್ಷರ ಕಲಿತು ಈ ದೇಶದ ಒಂದು ಅತ್ಯಂತ ಸುಂದರವಾದಂಥ ಸೇವೆ ಮಾಡಲಿ, ಈ ದೇಶದ ಸಂಸ್ಕೃತಿ ಹಿಂದೂ ಸನಾತನ ಧರ್ಮ ತತ್ವವನ್ನು ಅಳವಡಿಸಿಕೊಂಡು ಹೋಗ್ತಕ್ಕಂಥ ಸಂಸ್ಕಾರ ಅವನಿಗೆ ಇರಲಿ ಅಂಥೇಳಿ ಅವನಿಗೆ ಶಾಲೆ ಕಳಿಸಿದ್ಲು. ಮಗು ಶಾಲೆಗೆ ಹೋಗ್ತಿದ್ದ, ಬರ್ತಿದ್ದ. 1ನೇತೆ, 2ನೇತೆ, 3ನೇತೆ, 4ನೇತೆ, 5ನೇ ತರಗತಿ ಓದ್ತಿದ್ದ. ಎಷ್ಟೈತ್ರಿ ವಯಸ್ಸು ಅವನಿಗೆ? 6, 5, 11 ಆಯ್ತು. ಆ ಬಳಿಕ ಅವನಿಗೆ ಒಂದಿಷ್ಟು ಸಂಸ್ಕಾರ ಬರ್ಲಿಕ್ಕತ್ತು. ಶಾಲೆ ಒಳಗೆ ಗುರುಗಳು ಹೇಳ್ತಿದ್ರು, ಮಾತೃ ದೇವೋ ಭವ ಅಂದ್ರೆ ತಾಯಿಯೇ ದೇವರು, ಪಿತೃ ದೇವೋ ಭವ, ಆಚಾರ ದೇವೋ ಭವ, ಅತಿಥಿ ದೇವೋ ಭವ. ಮೂಲ್ಯವಾಗಿರತಕ್ಕಂಥ ಜ್ಞಾನ ಕೊಡುವಂಥ ಸದ್ಗುರು ದೇವೋ ಭವ. ಆ ಮಗು ಪ್ರಾತಃ ಕಾಲದಲ್ಲಿದ್ದು ಸ್ನಾನ ಮಾಡಿಕೊಂಡು ತಾಯಿಗೆ ಶಾಲೆಗೆ ಹೋಗುವ ಮುನ್ನನ ನಮಸ್ಕಾರ ಮಾಡುತ್ತಿದ್ದ. ಶಾಲೆ ಬಿಟ್ಕೂಡ್ಲೆ ಬಂದು ಒಂದ್ಸಲ ನಮಸ್ಕಾರ ಮಾಡುತ್ತಿದ್ದ. ಅಮ್ಮ ತಾಯಿಂದ್ರೆ ಕಡಿಮೆ ಜನ ಇದ್ರೆ ಪರವಾಗಿಲ್ಲ, ನಿಮ್ಮ ಮಕ್ಕಳೆಲ್ಲ ಈ ನಮ್ಮ ಶಾಲೆಗೆ ಸೇರಿಸಿದ್ರಲ್ಲ, ಸತ್ಯಸಾಯಿ ಸ್ಕೂಲ್ಗೆ ಹೋಗ್ತಾರಲ್ಲ, ಮಣೂರಾಗಲಿ ಅಥವಾ ದೇವರದ ಹೆಣ್ಮಕ್ಳಾಗಲಿ, ನಿಮ್ಮ ನಿಮ್ಮ ಮಕ್ಕಳು ಶಾಲೆಗೆ ಹೋಗಾಗ ಯಾರಾದರೂ ನಮಸ್ಕಾರ ಮಾಡೋ ತಾಯಿ ಅಂದ್ರಿದ್ರೆ ಒಂದು ಸ್ವಲ್ಪ ಕೈ ಮೇಲೆ ಮಾಡಿ ಅಮ್ಮ.
ಈ ಕಡೆ ನಮ್ಮ ಗೌಡ್ರ ಕಂಪನಿ ನಿಮಗೂ ಬೀಳಲ್ಲ. ಏನು ಮಾಡೋದು, ಸಂಸ್ಕಾರ ಇಲ್ಲ. ಇವ ನಮಸ್ಕಾರ ಮಾಡ್ತಿದ್ದ. ಆ ಬಳಿಕ ಆಗಲೇ ಒಂದು ಅಂದ್ರಲ್ಲ, ನನ್ಗೆ ಅದನ್ನ ತಿಳ್ಕೊಂಡು ವೆಂಕಟೇಶ್ವರ ಶಿಕ್ಷಣ ಸಂಸ್ಥೆ ಅದು ಒಬ್ರು ಯಾರೋ ಸತ್ಯಶಾಯಿ ಅಂತ ಈಗಾಗಲೇ ಸರ್ ಅವರೊಬ್ರು ಯಾರು ಮಾತಾಡಿದ್ರ? ಹೌದಾ? ಹಾಂ ಹಾಂ, ಪರವಾಗಿಲ್ಲ. ನಮಸ್ಕಾರ ಮಾಡ್ತಾ ಇದ್ದ. ಮುಂದೆ ಸ್ವಲ್ಪ ಹೋಗ್ತಾನೆ, 6, 7, 8 ಓದ್ತಾ ಇದ್ದಾನೆ. ಆ ಮಗುವಿಗೆ ತಾಯಿ ಕಷ್ಟ ನೋಡಿ ಒಂದಿಷ್ಟು ಮನಸ್ಸಿನೊಳಗೆ ನೋವು ಆಗ್ತದೆ. ನಮ್ಮಮ್ಮ ಇಡೀ ದಿನವನ್ನೆಲ್ಲ ಬಿಸಿಲಿನಲ್ಲಿ ಗಾಳಿಯಲ್ಲಿ ದುಡಿಬೇಕು, ನಾನು ಶಿಕ್ಷಣ ಬಗ್ಗೆ ಬಹಳಷ್ಟು ಕಷ್ಟಪಡ್ತಾ ಇದ್ದಾಳೆ, ನಾನೊಂದಿಷ್ಟು ತಾಯಿ ಕೆಲಸದೊಳಗೆ ಸಹಭಾಗಿ ಆಗಬೇಕು ಅಂತೇಳಿ ಅಮ್ಮ ಅಡವಿಯಿಂದ ಬರೋಕ್ಕಿಂತ ಮುಂಚಿತವಾಗಿ ಮನೆ ಕಸ ಗೂಡಿಸ್ತಿದ್ದ, ದೀಪ ಹಚ್ತಿದ್ದ, ಆ ಬಳಿಕ ನೀರು ತುಂಬಿಡ್ತಿದ್ದ, ಹೊರಗಿರುವ ಕಟ್ಟಿಗೆ ಕೂಡ ಒಲೆ ಮುಂದೆ ತಂದಿಡ್ತಿದ್ದ. ಅಮ್ಮ ಬರೋ ತನಕ ಹಣಿ ಮೇಲೆ ಒಂದಿಷ್ಟು ಪ್ರಸಾದ ವಿಭೂತಿ ಹಚ್ಕೊಂಡು ಅಭ್ಯಾಸ ಮಾಡ್ಕೋತ ಕೂಡ್ತಿದ್ದ. ಅಮ್ಮ ಬಂದ ಕೂಡಲೇ ಆಕಿನ ತಲೆ ಮ್ಯಾಗ ಏನಾದರೂ ಕಟ್ಟಿಗೆ ಕುಳ್ಳ ಇದ್ರೆ ಅದನ್ನು ಓಡಿ ಹೋಗಿ ಎದುರುಗೊಂಡು ತಗೋತಿದ್ದ, ಇಳಿಸ್ಕೋತಿದ್ದ, ಅಮ್ಮನ ಕೈಕಾಲು ತಕ್ಕೊಳಕ್ಕೆ ನೀರು ಕೊಡ್ತಿದ್ದ. ಹೀಗೇ ಕೆಲವು ದಿವಸಗಳನ್ನ ಹೋಗ್ತಾ ಇದ್ದಾವೆ. ಆತ 9ನೇತಿ ಮುಗಿದು 10ನೇತಿಗೆ ಹೋಗ್ತಿದ್ದ. 16 ವರ್ಷ ಆಯ್ತು, 15-16 ವರ್ಷ ನಡೀತ್ರಿ. ಇನ್ನೊಂದು ಮಗನಿಗೆ ವಿಚಾರ ಬಂತು, ಇನ್ ಬೆಳಿಗ್ಗೆ ನಾನು ಕಾಲೇಜ್ಗೆ ಹೋಗುವಂತ ಪ್ರಸಂಗ ಮುಂದೆ ನಮ್ಮಮ್ಮನ ದುಡಿಮೆಯಿಂದ ನನ್ನ ಶಿಕ್ಷಣ ಖರ್ಚು ವೆಚ್ಚ ಆಗಲ್ಲ, ನಾನು ಇನ್ನೊಂದು ಏನಾದರೂ ಕೆಲಸ ಮಾಡಬೇಕಂತ ತನ್ನ ಮನಸ್ಸಿನೊಳಗೆ ಕೆಲಸ ನೇಮಿಸ್ಕೊಂಡ. ಏನು ಅಂದರೆ, ವಿಜಯಪುರದಿಂದ ಬರತಕ್ಕಂಥ ಇವೇನು ಪೇಪರ್ಗಳದಾವ, ವಿಜಯ್ ಕರ್ನಾಟಕ, ಪ್ರಜಾವಾಣಿ, ವಿಜಯವಾಣಿ ಇವೆಲ್ಲ ಅದಾವಲ್ಲ, ಇಂಥ ಪೇಪರ್ಗಳನ್ನು ತಂದು ಊರಲ್ಲೆಲ್ಲ ಓದುಗರಿಗೆ ಮನೆ ಮನೆ ಹಂಚ್ತಿದ್ದ. ಆ ಬಂದ ಹಣದಿಂದ ಸ್ವಯಂ ತನ್ನ ಖರ್ಚು ತಾನೇ ನೋಡ್ಕೊಳ್ತಾ ಇದ್ದ ಶಾಲೆ. ವಿದ್ಯಾರ್ಥಿಗಳೆಲ್ಲ ಎದ್ದು ಯಾರೋ ತಾಯಿ ತಂದೆಗಳನ್ನಂತ ಕಷ್ಟ ಮಾಡಿ ದುಡ್ಡು ಕೊಡ್ತಾ ಇದ್ದಾರೆ, ಅದಕ್ಕೆ ಸದ್ವಿನಿಯೋಗ ಹೆಂಗೆ ಮಾಡಬೇಕು ಅನ್ನೋದು ವಿದ್ಯಾರ್ಥಿಗಳಲ್ಲಿ ಗಮನ ಇರಲಿ. ಇಲ್ಲಿದ್ದವ್ರು ಯಾರಿದ್ರೆ ಅವ ಏನು ಮಾಡ್ತಾನ, ಪೇಪರನ್ನು ಹಂಚಿ ತನ್ನ ಶಾಲೆ ಖರ್ಚು ಮತ್ತು ಡ್ರೆಸ್ ತಾನೇ ಕೊಂಡ್ಕೊಳ್ತಾ ಇದ್ದ. ನಂತರ ಅವೇನಾದರೂ ಉಳಿದಿದ್ದು ಅಂತಂದ್ರೆ ಮನೆಯೊಳಗೊಂದು ಡಬ್ಬಿ ಮಾಡಿದ್ದ, ಅದರಲ್ಲಿ ಹಣ ತುಂಬುತ್ತಿದ್ದ. ತುಂಬಿ ವರ್ಷಕ್ಕೊಂದ್ಸಲ ಅದನ್ನು ಒಡಿತಿದ್ದ ಯುಗಾದಿ ಹಬ್ಬಕ್ಕೆ. ಭಾರತೀಯ ಹೊಸ ವರ್ಷ ಹೊಸ ಹಬ್ಬ ಅಂತಂದ್ರೆ ಯುಗಾದಿ. ಆ ಹಬ್ಬಕ್ಕೆ ಅದನ್ನು ಒಡೆದು ಅದರಾಗಿನ್ನೆಲ್ಲ ಹಣ ಎಣಿಸ್ಕೊಂಡು ದೇವರ ಹಿಪ್ಪರಿಗೆಗೆ ಹೋಗಿ ಅಮ್ಮನಿಗೆ ಒಂದು ಜೋಡು ಸೀರೆ ತಂದು ಕೊಡ್ತಿದ್ನ. ಏನ್ ಮಾಡ್ತಿದ್ರಿ ಅವ? ಒಂದ್ ಜೋಡು ಸೀರೆ ತಂದು ಕೊಡ್ತಿದ್ದ. ಏನೋ ನೌಕರಿ ಹತ್ತಿಲ್ರಿ ಅವನಿಗೆ. ನಮ್ಮವ್ರಿಗೆ ನೌಕರಿ ಹತ್ತು ಅಂದ್ರೆ ವಿಜಯಪುರಕ್ಕೆ ಮನಿ ಮಾಡ್ತಾರೆ ಗೌಡ್ರ. ಯಾಕೆ ಈ ಪಗಾರೆಲ್ಲ ಮನೆಯವ್ರಿಗೆ ಕೊಡಬೇಕಾಗ್ತದಂತ. ಇಲ್ಲಿ ಯಾರು ನೌಕರಿಯವ್ರಿದ್ರೆ ಸಿಟ್ಟಿಗೆ ಬಂದ್ರಿ ಮಹಾರಾಜ್ ಏನು ಹೇಳಕತ್ತ ಅಂತ. ಹಿಂಗೆ ಮಾಡ್ತಾ ಇದ್ದ. ಒಂದ್ಸಲ ಅವ ವೆಂಕಟೇಶ್ವರ ಸ್ಕೂಲ್ ಬಿಟ್ಕೊಂಡು ಮನೆಗೆ ಹೊರಟಿದ್ದ. ದಾರಿಯಲ್ಲಿ ಒಂದು ಉಂಗುರ ಬಿದ್ದಿತ್ರಿ ಕಳಚಿ ಕೈ ಒಳಗೆ, ಬಂಗಾರದ ಉಂಗುರ. ಅದಕ್ಕೆ ಹರಳ 1 ಲಕ್ಷ ರೂಪಾಯಿ ಬೆಲೆ ಬಾಳದಿತ್ತು. ಆ ಉಂಗುರ ಹಿಂಗೆ ಎತ್ಕೊಂಡು ನೋಡ್ದ. ನೋಡಿದಾಗ ಸಂತೋಷ ಆಗ್ಬೇಕಲ್ರಿ ಸರ್, ನಮಗಾಗ್ತದಲ್ಲ ಏನ್ರಿ ಸಿಕ್ತಂದ್ರೆ ರೂಪಾಯಿ ಸಿಕ್ಕರೆ ಎಷ್ಟೋ ಸಂತೋಷ ಆಗ್ತದೆ. ನಾನು ಅಕ್ಕಲ್ಕೋಟಕ್ಕೆ ಮಂಗುರುಳೆ ಹೈಸ್ಕೂಲ್ ಅಂತೇಳಿ ಕನ್ನಡ ಮಾಧ್ಯಮಿಕ ಶಾಲೆಗೆ ಹೋಗ್ತಾ ಇದ್ದೆ. 8ನೇ ತರಗತಿ ಹೋದಾಗ ನನಗೊಂದು ರೂಪಾಯಿ ಸಿಕ್ಕಿತ್ರಿ ಶಾಲೆಗೆ ಹೋಗ್ತಾ ಇರುವಾಗ. ಅದನ್ನೇನು ಮಾಡಿದೆ ನಾನು, ಹಿಂದ್ಗಡೆ ನನ್ನ ವಿದ್ಯಾರ್ಥಿಗಳು ಗೆಳೆಯರೆಲ್ಲ ಹೊರಟಿದ್ರು, ನೋಡ್ತಾರಂಥೇಳಿ ಆ 1 ರೂಪಾಯಿ ಮೇಲೆ ಕಾಲಿಟ್ಟು ನಿತ್ಯ ನಾವು ನೋಡಬಾರ್ದು. ಅವರೆಲ್ಲರೂ ನನ್ನ ಬಿಟ್ಟು ನಡೀತಾ ಇದ್ರು. ಅದ್ರಾಗ ಒಬ್ಬ ಕೇಳ್ದ, ಮಧು ಮದ್ಗೊಂಡ ನೀ ಬರುದಿಲ್ವಾ ಅಂತ ಕೇಳಿದ. ಬರ್ತೀನಿಪ್ಪ, ಒಂದು ಸ್ವಲ್ಪ ಕಾಲು ತುರಾಕತ್ತೈತಿ, ತುರ್ಸ್ಕೊಂಡು ಬರ್ತೀನಿ ಅಂತ ಸುಮ್ಮ ಸುಮ್ಮನೆ ಸುಳ್ಳು ಹೇಳಿದೆ. ಆ ಮುಂದ್ಗಡೆ ಹೋಗೋದಕ್ಕೆ ಕೂಡಲೇ ಕಾಲು ಎತ್ತಿ ಆ ಹಣ ತಗೊಂಡು ನನ್ನ ಜೇಬಿನಾಗ ಹಾಕ್ಕೊಂಡೆ. ಆಗ ನಮ್ಮ ಸಂಗೊಳ್ಳಿಗೆ ಮತ್ತು ಅಕ್ಕಲ್ಕೋಟಕ್ಕೆ 60 ಪೈಸೆ ಟಿಕೆಟ್ ಇತ್ತು 86ರಲ್ಲಿ. ಅದನ್ನು ಅದ್ರಾಗ ಒಂದು ನಮ್ಮ ಜೇಬಿನಾಗ ಮೊದಲು 10 ರೂಪಾಯಿ ಐತ್ರಿ, ಇದು 1 ರೂಪಾಯಿ ಸಿಕ್ತಲ್ಲ, ಒಂದು ಇದು 10 ಕೂಡಿ ಎಷ್ಟಾತ್ರಿ? 11ರ ಮುಂದೆ ನನ್ನ ಮುಂದೆ ಯಾವ ಅಂತೇನ ಅಷ್ಟು ಮನುಷ್ಯಗೆ ಧಿಮಾಕ್ ಬಂತು. ಶಾಲೆಗೆ ಹೋದೆ, ಆ ಕ್ಲಾಸ್ ಚಾಲೂ ಆತ್ರಿ. ಮುಂದೆ ಬಿಡುವಂತ ಆಶಿತ್ತು. ಅವಾಗ ಆಡ್ಲಿಕ್ಕೆ ಬಿಟ್ರು ನಮಗೆ. ನಾನು 4 ಗಂಟೆಗೆ, ನಮ್ಮ ಕಡೆ 5 ಗಂಟೆಗೆ ಶಾಲೆ ಬಿಡ್ತಾ ಇದ್ದೆ. ಆಟ ಆಡುವಾಗ ನಾವು ಅವಾಗ ಹೆಚ್ಚಿನ ಆಟ ಅಂದ್ರೆ ಕಬಡ್ಡಿ ಆಡ್ತಿದ್ದೆವು.
ಆ ಹಾಫ್ ಪ್ಯಾಂಟ್ ಮತ್ತು ಹಾಫ್ ಶರ್ಟ್ ಕಳೆದ ಬನಿನ ಮತ್ತು ಜಾಗಿನ ಮೇಲೆ ಕಬಡ್ಡಿ ಆಡ್ಲಕತ್ತೇವು. ಬಟ್ಟೆ ಕಳೆದಿಟ್ಟು ಆಟ ಬಹಳ ರಭಸ ನಡೀತು. 5 ಗಂಟೆ ಆಗೋದ ಗೊತ್ತಾಗ್ಲಿಲ್ಲ. ಗಂಟೆ ಬಾರಿಸ್ತು. ಆಟ ಮುರಿದುಕೊಂಡು ಬಟ್ಟೆ ತಗೊಂಡು ನಳಕ್ಕೆ ಹೋಗಿ ಕೈಕಾಲು ತಗೊಂಡು ಪ್ಯಾಂಟ್ ಹಾಕೊಂಡೆ, ಶರ್ಟ್ ಹಾಕೊಂಡೆ, ಆ ಪಠ್ಯಪುಸ್ತಕ ಚೀಲ ಹೆಗಲಿಗೆ ಹಾಕೊಂಡು ಕಿಶದ ಕೈ ಹಾಕಿದೆ. 10 ಇಲ್ಲ, 1 ಇಲ್ಲ. ನನಗಿಷ್ಟು ಆಶ್ಚರ್ಯ ಅನಿಸ್ತ್ರಿ, ಇದೇನಪ್ಪ ಎಂಥ ಮಾತ, 10 ರೂಪಾಯಿ ನನ್ನ ಕಿಶೆದೊಳಗಿತ್ತು, ಆದರೆ 1 ರೂಪಾಯಿ ಹೊರಗಿಂದ ಬಂದು 10ಕ್ಕೂ ತಗೊಂಡು ಹೋಯ್ತಲ್ಲ, ಇದೆಷ್ಟು ಡೇಂಜರ್ ಅದ ಅಂಥೇಳಿ ಆಗಲೇ ನನ್ನಲ್ಲಿ ವಿವೇಕ ಬಂದು ಮುಟ್ಟದೆ ಮುಟ್ಲಾರನೆ ಇದ್ದೆ. ಇಲ್ಲಿ ಬಂದು ನಿಮ್ಮ ಜೊತೆಯಲ್ಲಿ ಮಾತಾಡುವಂಥ ಅವಕಾಶ ಸಿಕ್ತು. ತಲೆಯೊಳಗಿರಲಿ ಏನ್ರಿ, ಉಂಗುರ ಅವನಿಗೆ ಸಿಕ್ಕಿದ್ರೆ ಎಷ್ಟು ಸಂತೋಷ ಆಗ್ಬೇಕ್ರಿ ಅವನಿಗೆ. ಆದ್ರೆ ಸಂತೋಷ ಆಗಲಿಲ್ಲ ಅವನಿಗೆ, ದುಃಖ ಆತು. ಯಾರಿಗ್ರಿ? ಆ ಮಗುವಿಗೆ ದುಃಖ ಆತು. ಅವ ಏನು ವಿಚಾರ ಮಾಡ್ತಾನ? ಪ್ರಾರ್ಥನಾ ಅಂತಿದ್ದಲ್ಲ ಅವ ಶಾಲೆಗೆ, ಭಾರತ ನನ್ನ ದೇಶ, ಭಾರತೀಯರೆಲ್ಲರೂ ನನ್ನ ಬಂಧು ಭಗನೀಯರು. ಅಂದ್ರೆ ಕಳೆದವ ಯಾರು? ನಮ್ಮ ಭಾರತದವ. ಕಳ್ಕೊಂಡವ ನಮ್ಮವ. ಅಂದ ಬಳಿಕ ಆ ಬೆಲೆ ಬಾಳ ಉಳ್ಳ ಉಂಗುರವನ್ನು ಕಳ್ಕೊಂಡಂತ ಮನುಷ್ಯ ಊಟ ಮಾಡ್ಯಾನೋ ಇಲ್ಲೋ, ನಿದ್ರಿ ಮಾಡ್ಯಾನೋ ಇಲ್ಲೋ, ಎಲ್ಲಿದಾನೋ ಹೆಂಗದಾನೋ, ಉಂಗುರ ಸಲುವಾಗಿ ಎಷ್ಟು ಪರಿತಾಪ ಮಾಡ್ಕೊಳ್ತಾ ಇದ್ದಾನಲ್ಲ, ಆ ಪುಣ್ಯಾತ್ಮನನ್ನು ಹುಡುಕಿ ಈ ಉಂಗುರ ಕೊಡಬೇಕು ಅಂತ ಭಾವ ಬಂತು. ಏನ್ ಬಂತ್ರಿ? ಹಿಂಗ್ ಬಂದಿತ್ತೇನೆ ಹಂಗ ಉಂಗುರ ಬಿದ್ದ ಕೂಡಲೇ ಹಿಂದೆ ಕಳೆದವ ಕೇಳಕ್ ಬಂದ್ರೆ ನಮ್ಮ ಹತ್ರ ಇದ್ರೆ ಸಹಿತ ತಗೊಂಡು ಅವನ ಕೈಗೆ ಹರ ನಾ ಆಮೇಲೆ ಹಿಂಗದೀವಿ ನಾವು. ಯಾಕೆ ನಮಗೆ ಜೀವನದ ಮೌಲ್ಯದ ತಿರುಳಿನ ಅನುಭವ ಇಲ್ಲ. ಆ ಮಗು ಮನೆಗೆ ಬಂದ, ಪಠ್ಯಪುಸ್ತಕ ಚೀಲ ಗೂಟ್ಕಾಕ್ದ, ಕೈಕಾಲು ಮುಖ ತಕ್ಕಂಡ, ಭಸ್ಮ ಹಚ್ಕೊಂಡ, ಅಮ್ಮನಿಗೆ ನಮಸ್ಕಾರ ಮಾಡ್ತಾನೆ. ಅಮ್ಮ ಅಮ್ಮ ಅಂತ ಕೂಗ್ದ. ಯಾಕಪ್ಪ? ಅಲ್ಬೇ ನಾ ಶಾಲೆ ಬಿಟ್ಟು ಬರಾಗ, ಸ್ಕೂಲ್ ಬಿಟ್ಟು ಬರಾಗಿ ಉಂಗುರ ಸಿಕ್ಕಿತ್ತ, ಅದಕ್ಕೆ ಅದನ್ನು ತಗೊಂಡು ಬಂದೆ, ಕಳೆದವನ್ನ ಕೊಡ್ಬೇಕಂತ ನಾನು ಇಚ್ಛಾ ಮಾಡಿದ್ನಿ, ಊರಾಗ ಹೋಗಿ ಕೇಳಿ ಕೊಟ್ಟು ಬರ್ಲಾ ಅಂದ ಮಗು.
ತಾಯಿ ಅಂದ್ಲು, ಅಪ್ಪ ನಾವು ಬಲಹೀನರು, ನಮ್ಮ ಜೊತೆ ಯಾರಿಲ್ಲಪ್ಪ, ನಾನು ವಿಧವೆ, ನೀನು ಪರದೇಶ ಮಗ, ಉಂಗ್ರ ಯಾರು ಕಳೆದೈತಿ ಅಂತ ನೀವು ಊರಾಗ ಕೇಳ್ಕತ್ ಹೋದ್ರೆ ಕೆಲವು ಜನ ಬಹಳ ಬಾಯಿ ಚಪಲತೆ ಉಳ್ಳವ್ರು ಇರ್ತಾರೆ. ಕಳೀಲಾರ್ದನ ನಂದ ಕಳೆದೈತಿ ಅಂತ ನಿನ್ನ ಕೈಯಾಗಿ ತಗಂಡ ಅಂದ್ರೆ ನಿನಗೆ ಸಿಕ್ಕಿದ್ದು ಪ್ರಯೋಜನ ಆಗಲ್ಲಪ್ಪ, ನಿಷ್ಪ್ರಯೋಜನ ಆಗ್ತದೆ. ಆದ್ದರಿಂದ ಮಗ, ಈ ಉಂಗುರ ಎಲ್ಲಿ ಬಿದ್ದಿತ್ತು ನೋಡು, ಅಲ್ಲೇ ಇಟ್ಟು ಬಾರಪ್ಪ ಅಂದ್ಲು ತಾಯಿ. ಎಲ್ಲರಿಗೆ ಗಮನ ಇರಲಿ. ಹಿಂಗ ಮಾತೃ ದೇವತೆ ಅಂತ ನಾವು ಕರ್ಸ್ಕೋಬೇಕಾಗಿತ್ತು ಅಂದ್ರೆ ಇಂಥ ವಿಚಾರಗಳನ್ನು ಮಕ್ಕಳಿಗೆ ನಾವು ಸಂಬೋಧಿಸಬೇಕು. ಭಾರತ ದೇಶದ ಸನಾತನ ಸಂಸ್ಕೃತಿ ತಾಯಿ ತಂದೆಗಳೇ, ಎಲ್ಲಿ ಬಿದ್ದಿತ್ತು ಅಲ್ಲೇ ಇಟ್ಟು ಬಂದ್ಲಕ್ಕಿ. ಅವ್ರಿಗೆ ಎಂಥ ಬಡತನ ಇತ್ತು ಅಂದ್ರೆ ಈಕಿ ಮನ್ಯಾಗಿಂದ ಎದ್ದ ಕೈಯಾಗ ಕುರ್ಪಿ ತಗೊಂಡು ಇನ್ನೊಬ್ಬರ ಮಣ್ಣಿನೊಳಗ ಅದನ್ನ ತಿವುದ್ರನ ಹಣ ಸಿಗ್ತಿತ್ತಂತ ಪ್ರಸಂಗದಲ್ಲಿ ಲಕ್ಷ ರೂಪಾಯಿ ಉಂಗುರ ಸಿಕ್ಕರೆ ಎಷ್ಟು ಸಂತೋಷ ಪಡಬೇಕಾಗಿತ್ತು ಹೇಳಿ ತಾಯಿ. ಅಲ್ಲೇ ಇಟ್ಟು ಬಂದ್ಲು. ಮಗು ಅಂತಾನ, ಹೌದಪ್ಪ ಹೌದಮ್ಮ, ಅದೆಲ್ಲ ನಿನ್ನ ಮಾತು ನಿಜ, ಇಡ್ತೀನಿ, ಆದ್ರೆ ಇನ್ನೊಬ್ಬನ ಕೈಗೆ ಉಂಗುರ ಸಿಕ್ತು ಅಂದ್ರೆ ನನ್ನಂಗ ಕೊಡುವಂಥ ಭಾವ ಬೇಕಲ್ಲ. ಅದಕ್ಕೆ ನಮ್ಮೂರಾಗ ಯಾರಾದರೂ ಹಿರಿಯರು ಇರ್ಬೋದಲ್ಲ, ದೊಡ್ಡವ್ರು ಇರ್ಬೋದಲ್ಲ, ನ್ಯಾಯವಾದಿಗಳು ಇರ್ಬೋದಲ್ಲ, ಅದಕ್ಕೆ ಅವ್ರ ಹೆಸರು ಹೇಳ್ಬಿಡು, ಅವ್ರ ಮನೆಗೆ ಹೋಗ್ತೀನಿ, ಅವರಿಗೆ ನಮಸ್ಕಾರ ಮಾಡ್ತೀನಿ, ಉಂಗುರ ಕೊಡ್ತೀನಿ, ಡಂಗರ ಹೊಡೆಸಿ ಅವರು ಕಳೆದವನಿಗೆ ಕೊಡ್ತಾರಂಥೇಳಿ ಮಗು ಕೇಳ್ದ. ತಾಯಿ ಹೇಳಿದ್ಲು, ಹೌದಪ್ಪ ನಮ್ಮೂರೊಳಗೊಬ್ಬ ಸಾವ್ಕಾರ ಅದಾರ, ಒಳ್ಳೆಯವರದಾರಪ್ಪ ಅಂತಂದ ಕೂಡಲೇ ಮಗು ಅವ್ರ ಮನೆಗೆ ಬಂದ. ಕುಳಿತುಕೊಂಡಿದ್ರು ಸಾವ್ಕಾರು. ನಮಸ್ಕಾರಿಯಪ್ಪ ಅಂತಂದ. ನಮಸ್ಕಾರ, ಯಾರೋ ನೀನು? ಮಗು ಅಂದೆಯಪ್ಪ, ನಾ ಹಿಂಗ್ರಿ ಅಂತಕ್ಕಿ ಮಗ. ಪರವಾಗಿಲ್ಲ, ಯಾಕೆ ಬಂದೆ, ಏನಾಗಬೇಕಾಗಿತ್ತು? ಏನಿಲ್ರಿ, ನಾನು ಸ್ಕೂಲ್ ಬಿಟ್ಟು ಮನೆಗೆ ಬರ್ತಾ ಇದ್ದೆ, ಈ ಉಂಗುರ ಸಿಕ್ತು, ಕಳೆದವನಿಗೆ ಕೊಡ್ಬೇಕಂತ ನಮ್ಮ ಅಮ್ಮನಿಗಂದೆ, ನಮ್ಮಮ್ಮ ನಿಮ್ಮ ಹೆಸರು ಹೇಳಿದ್ಲು, ಆದ್ದರಿಂದ ನಿಮ್ಮ ಮನೆಗೆ ಬಂದೆ ಸಾವ್ಕಾರ್ರೆ, ಇದನ್ನು ತಕ್ಕೊಳ್ಳಿ, ಕಳೆದವನಿಗೆ ಕೊಡ್ರಿ ಅಂತ ಹೇಳ್ದ. ಅದನ್ನು ಸಾವ್ಕಾರ ಕೈಗೆ ಎತ್ಕೊಂಡ್ರು, ನೋಡಿದ್ರು, ಬಹಳ ಸುಂದರ ಮಾಡಿದ್ದ ಅಕ್ಕಸಾಲಿಗ. ಅವ್ರಿಗೇನು ಅನ್ನಿಸ್ತು, ಈ ಉಂಗುರ ನನ್ನ ಬೆಳ್ಳಾಗ ಹಾಕ್ಕೊಂಡು ನ್ಯಾಯ ಮಾಡೋಕ್ಕೆ ಹೋದಂದ್ರೆ ಎಷ್ಟು ಜನ ನೋಡ್ತದಂತ. ಯಾರು ದೊಡ್ಡವರು? ಯಾರು ದೊಡ್ಡವರಪ್ಪ?
ನಮ್ಮ ಶರಣರು ಹೇಳ್ತಾರೆ, ಅಜಕೋಟಿ ವರುಷದವರೆಲ್ಲರೂ ಹಿರಿಯರೇ. ವಯಸ್ಸಿನಿಂದ ಹಿರಿಯರಂತಲ್ಲಾಕ್ ಬರುವುದಿಲ್ಲ, ಅಧಿಕಾರದಿಂದ ಹಿರಿಯರು ಅಂತಲ್ಲಾಕ್ ಬರುವುದಿಲ್ಲ, ಸಂಪತ್ತಿನಿಂದ ಹಿರಿಯರಲ್ಲಾಕ್ ಬರುವುದಿಲ್ಲ. ಯಾವ್ದರಿಂದ ದೊಡ್ಡವರು ಅಂತಂದ್ರೆ, ನಮ್ಮ ಮಹಾರಾಷ್ಟ್ರದಲ್ಲಿ ಒಬ್ಬ ಜ್ಞಾನದೇವ ಅಂತಾಗಿ ಹೋಗಿದ್ದಾನೆ, ಅವು ಚಾಂಗದೇವ ಅಂತಾಗ್ಯಾನ. ಅವನಿಗೆ ನೀವು ಈಗ ಇದು ಅಂತಿರ್ಲಿ, ಯಮನೂರು ಪೀರ ಅಂತ. ಅವ 16.